Hello PUBG and BGMI lovers, ನಾನು ನಿಮ್ಮ Karnataka player. Hi guys, ನಾನು ಬಂದಿದ್ದೀನಿ ಹೊಸ ವೀಡಿಯೋ ತೊಗೊಂಡು. ಸಾರಿ ಗೈಸ್, ನಾವು ವೀಡಿಯೋ ಏನಕ್ಕೆ ಇಷ್ಟ ಮಾಡಲಿಲ್ಲ ಅಂದರೆ ಫುಲ್ ಡಿಮೋಟಿವೇಶನ್ ಆಗಿದೆ ಗೈಸ್. ವೀಡಿಯೋ ಮಾಡೋದಕ್ಕೆ ಯಾವುದೇ ಒಂದು ಇದಿರಲಿಲ್ಲ. ನೀವು ನೋಡ್ತಿರ್ಬೋದು, ನಾನು ಯಾವುದೇ ವೀಡಿಯೋಸ್ ಆಗಲಿ ಯಾವುದು ಏನು ಅಷ್ಟೊಂದೇನು ಕ್ಲಿಕ್ ಆಗಿಲ್ಲ ಗೈಸು. ಹಂಗಾಗಿ ನಾವು ವೀಡಿಯೋ ಮಾಡೋದಕ್ಕೆ ಹೋಗಿರಲಿಲ್ಲ. ಬಟ್ ಏನೋ ಒಂದು ಹೋಪ್ ಇಟ್ಕೊಂಡು ಮತ್ತೆ ಇನ್ನೊಂದು ವೀಡಿಯೋ ಮಾಡ್ತಾ ಇದ್ದೀನಿ guys. Let's video start it guys. ಜಾಸ್ತಿ ಬೋರ್ ಮಾಡಲ್ಲ ವೀಡಿಯೋದಲ್ಲಿ. Let's video start
guys. ಮೊದಲಾಗಿ ನೀವು ನೋಡ್ತಾ ಇರ್ಬೋದು, ಇದು ನೋಡಿ, ಈ ಸರ್ತಿ ನೆಕ್ಸ್ಟ್ ಅಪ್ಡೇಟಲ್ಲಿ ಬರುವಂತಹ ಪ್ಲೈನ್ ಆ್ಯನಿಮೇಷನ್ ಗೈಸ್. ಈ ಸರ್ತಿ ಬಂದಿರುವಂಥ ಫ್ರೀ ಫೈರ್ಗಿಂತ ಬಟ್ ಬೆಟರ್ ಆಗಿದೆ ಗೈಸ್ ಇದು. ಮತ್ತು ಗೈಸ್, ನೀವಿಲ್ಲಿ ಏನು ನೋಡ್ತಾ ಇದ್ರಲ್ಲ ಮ್ಯಾಪಲ್ಲಿ, ಇವೇ ಎರಡು ಗೈಸ್ ಮೇನ್ ಆರ್ಡ್ರಾಪ್ಸು. ಇಲ್ಲೇನು ಕಾಣ್ತಾ ಇಲ್ಲ ಬ್ಲೂ ಟಿಕ್ಕಾಗಿ ಗೈಸ್, ಇವೇ ಎರಡು ನೋಡಿ ಈ ಅಪ್ಡೇಟಿನ ಮೇನ್ ಆರ್ಡ್ರಾಪ್ಸ್ ಆಗಿರುತ್ತೆ. ಮತ್ತು ನೀವು ಈ ಸರ್ತಿ ಏನು ಅಪ್ಡೇಟಲ್ಲಿ ಇದೆಯಲ್ಲ ಮ್ಯಾಲೆ ಹೋಗೋದು, ಸೊ ಆ ರೀತಿ ಏನಿಲ್ಲ ಈ ಸರ್ತಿ, ಏನಿದ್ರು ಕೆಳಗೇನೆ ಗೈಸ್. ನಾನು ಲ್ಯಾಂಡಿಂಗ್ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡ್ಬಿಡ್ತೀನಿ ಗೈಸ್, ನಿಮ್ಗೆ ಜಾಸ್ತಿ ಬೋರ್ ಆಗ್ಬಿಡ್ದು ನೋಡಿ ಅದಕ್ಕೆ ಗೈಸ್. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ಸರ್ತಿನೂ same to same extra recall ಏನಿಲ್ಲ. ಈವೆಂಟಲ್ಲಿ ಏನು ಸಾಯ್ತೀವಲ್ಲ ಸೇಮ್ ಅದಂತೂ ಕಂಟಿನ್ಯೂ ಆಗ್ತಿರುತ್ತೆ. ಮತ್ತು ಗೈಸ್, ನಿಮ್ಗೆ ಇಲ್ಲಿ ಏನು ಕ್ರಿಯೇಟ್ ಓಪನ್ ಮಾಡಿದ ತಕ್ಷಣ ಏನು ಎಕ್ಸ್ಟ್ರಾ ರೀಕಾಲ್ ಸಿಕ್ಕಿತ್ತಲ್ಲ, ಸೊ ಆ ರೀತಿ ಏನಿಲ್ಲ ಗೈಸ್ ಇದು. ಮತ್ತು ಇನ್ನೊಂದು ಗೈಸ್, ಇದೇನಿಲ್ಲಿ ಬಂದಿದೆಯಲ್ಲ ಹುಕ್ ಅಂತೇಳಿ ನೋಡ್ತಾ ಇರ್ಬೋದು ನೀವು ಇಲ್ಲಿ ಗೈಸ್. ಇದೇನು ಹುಕ್ಕಪ್ಪ ಅಂದರೆ, ಈ ಅಪ್ಡೇಟಲ್ಲಿ ಬಂದಿರುವಂತಹ ಏನು ಪವರ್ ಅನ್ಬೋದು ಗೈಸ್. ನಾವು ಈ ಸರ್ತಿ ಏನು ಬಂದಿತ್ತಲ್ಲ ಗೈಸ್ ಚಾಕುದು, ಅದಂತೂ ಫುಲ್ ಕಚಡವಾಗೈತೆ ಗೈಸ್. ಬಟ್ ನೆಕ್ಸ್ಟ್ ಅಪ್ಡೇಟಲ್ಲಿ ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ ಗೈಸ್, ಫುಲ್ಲು ಒಳ್ಳೆ ಗೇಮ್ ಪ್ಲೇನ ಬರುತ್ತೆ ಎಲ್ಲರದ್ದು, ಎಲ್ಲರ ಕಡೆಯಿಂದನೂ ಗೈಸ್. ಮತ್ತು ಐಫೋನ್ ಇಟ್ಕೊಂಡ್ರು ಸಹ ಫುಲ್ ಲ್ಯಾಗು ಗೈಸ್ ಈ ಅಪ್ಡೇಟಲ್ಲಿ. ಬಟ್ ನೆಕ್ಸ್ಟ್ ಬರೋ ಅಪ್ಡೇಟಲ್ಲಿ ಆ ರೀತಿಯಾಗೆಲ್ಲ ಏನೂ ಆಗಲ್ಲ ಅಂತ ಅಂದ್ಕೊತೀನಿ ಗೈಸ್. ನೋಡ್ತಾ ಇರ್ಬೋದು ನೀವು ಇಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ ನಾವು ಹಂಗೆ ಹತ್ಬಿಡ್ಬೋದು ಗೈಸ್. ಮತ್ತು ಗೈಸ್, ಇನ್ನೊಂದೇನಪ್ಪ ಅಂದರೆ, ಈ ಟ್ರೈನ್ ಹತ್ರ ಗೈಸ್, ಈ ಟ್ರೈನ್ ಬರುತ್ತೆ ಎಲ್ಲ ನಿಮ್ಗೆ ಗೊತ್ತಿದೆಯಲ್ಲ, ಟ್ರೈನ್ ಹತ್ರ ಗೈಸ್ ಈ ರೀತಿಯ ಒಂದೊಂದು ಅಲ್ಲಲ್ಲೊಂದೊಂದು ರೋಬೋಟ್ ನಿಂತಿರ್ತವೆ ಗೈಸ್. ಮತ್ತು ನೀವು ಅಲ್ಲಿ ಹೋಗ್ಬಿಟ್ಟು ನಿಮ್ಗೆ ಏನು ಬೇಕಾದನ್ನ ಪರ್ಚೇಸ್ ಮಾಡ್ಕೋಬೋದು ಗೈಸ್. ನೀವು ನೋಡ್ತಾ ಇರ್ಬೋದು ಸ್ಕಾರಲ್ಲು. ಮತ್ತು ಇಲ್ಲೇನೋ ಮೇಲೆ ಆ Steam shop advanced supplies create ಅಂತಿದೆ ಗೈಸ್. ಇದನ್ನ ಬೀಟಲ್ಲ, ಸೊ ಹಂಗಾಗಿ ನಾ ಆ್ಯಡ್ ಆಗಿಲ್ಲ ಗೈಸ್ ಇದು. ಇನ್ನೊಂದು ಇದರಲ್ಲಿ ನನಗೆ ಕ್ಲೀನಾಗಿ ತೋರಿಸ್ಕೊಡ್ತೀನಿ ಗೈಸ್, ಅದೇನು ಎತ್ತ ಅದರೊಳಗಡೆ ಏನು ಬರುತ್ತೆ ಏನು ಅಂತೇಳಿ ಇನ್ನೊಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಗೈಸ್. ಮತ್ತು ನೀವು ನೋಡ್ತಾ ನೀವು ಇಲ್ಲಿ ಇದನ್ನ ನಾನು ಟ್ರೈನ್ನ ಆ್ಯಕ್ಟಿವೇಶನ್ ಮಾಡಿದ ತಕ್ಷಣ ನೋಡ್ತಾ ಇರ್ಬೋದು, ಒಂದು ಲೈಟಾಗಿ ಆ್ಯನಿಮೇಷನ್ ಆಗ್ತಾ ಇದೆ. ಮತ್ತು ಟ್ರೈನ್ ಅಲ್ಲಿಂದ ಬಗ್ಗಿಯಿಂದ ಆ ಕಡೆಯಿಂದ ಈ ಕಡೆ ಹೋಯ್ತು ಗೈಸ್. ಮತ್ತು ಗೈಸ್, ಈವೆಂಟಲ್ಲಿ ಈ ರೀತಿಯಾಗಿ ಒಂದು ಗ್ಲೈಡರ್ ಥರ ಇರುತ್ತೆ ಗೈಸ್, ಸ್ಲೈಡ್ ಹಿಂಗೆ ಆರಾಮ್ ನೀವು ಇಲ್ಲಿಂದ ಆ ಕಡೆಯಿಂದ ಆ ಕಡೆಯಿಂದ ಈ ಕಡೆಗೆ. ಯಾವುದಾದ್ರು ಐಸಿಂದೊಂದು ಇದು ಬಂತು ನೋಡಿ ಗೈಸ್. ಏನಪ್ಪ ಅಂದರೆ ಐಸಿಂದೊಂದು ಅಪ್ಡೇಟ್ ಬಂದಿತ್ತು ನೋಡಿ, ಜಾರ್ಕೊಂಡು ಹೋಗೋದು. ಸೊ ಅದೇ ರೀತಿ ಸಿಮಿಲರ್ ಆಗಿ ಮಾಡಿದರೆ ಗೈಸ್, ಒಂದು ಯೂನಿಕ್ ಥೀಮಲ್ಲಿ. ಮತ್ತು ಗೈಸ್, ನೀವು ನೋಡ್ತಾ ಇರ್ಬೋದು ನೀವು ಇಲ್ಲಿ ಟ್ರೈನಿನ ಬೋಗಿಗಳು ಯಾವ್ಯಾವ ರೀತಿಯಾಗಿ ಅಡ್ಜಸ್ಟ್ ಆಗ್ತಿದ್ದಾವೆ ಅಂತ ಗೈಸ್. ಮತ್ತು ನಿಮಗೆ ಎಲ್ಲರೂ ಫುಲ್ ಲೂಟಿಗಂತೂ ಕಮ್ಮಿ ಇರಲ್ಲ ಗೈಸ್. ಒಳಗೋದ್ರೆ ಲೂಟು, ಹೊರಗೋದ್ರೆ ಲೂಟು, ಎಲ್ಲರೂ ಫುಲ್ ಲೂಟ ಲೂಟ್ ಇರುತ್ತೆ ಗೈಸ್. ಇದೇನು ಡಬ್ಬಿ ಇತ್ತಲ್ಲ ಗೈಸ್, ಇದೇನು ಸುಮ್ಮನೆ ಇಟ್ಟಿದ್ದಾರೆ, ಇದರಿಂದ ಏನು ಯೂಸ್ ಇಲ್ಲ. ಕೆಳಗಡೆ ಇನ್ನೊಂದು ಡಬ್ಬಿ ಐತೆ ಗೈಸ್, ಅದನ್ನ ಓಪನ್ ಮಾಡಿದ್ರೆ ನಿಮಗೆ ಲೂಟ್ ಸಿಗುತ್ತೆ. ಮತ್ತು ಗೈಸ್, ಇಲ್ಲಿ ಅಲ್ಲಲ್ಲೇ ಒಂದೊಂದು ಈ ಥರ ಪ್ಯೂನ್ ಇಟ್ಟಿರ್ತಾರೆ ಗೈಸ್. ಅದು ನೀವು ಓಪನ್ ಮಾಡಿದ ತಕ್ಷಣ ನಿಮಗೆ ಇಲ್ಲೂ ಸಹ ಲೂಟ್ ಸಿಗುತ್ತೆ ಗೈಸ್.
ಇದಿನ ಬೀಟಲ್ಲ, ಸೊ ಹಂಗಾಗಿ ಇನ್ನು ಆ್ಯಡ್ ಆಗಿಲ್ಲ ಗೈಸ್, ಬಟ್ ಆ್ಯಡ್ ಆಗ್ತಾದೆ ಗೈಸ್. ಇಲ್ಲೆಲ್ಲ ಲೂಟ್ ಸಿಗುತ್ತೆ ನಿಮಗೆಲ್ಲ, ಟ್ರೈನ್ ಒಳಗಡೆ ಎಲ್ಲ ಲೂಟ್ ಸಿಗುತ್ತೆ. ಮತ್ತು ನೀವು ಕಿಟಕಿ ಹತ್ರ ನಿಂತ್ಕೊಂಡು ಆರಾಮಾಗಿ ವ್ಯೂ ನೋಡ್ಬೋದು ಗೈಸ್. ಮತ್ತು ಗೈಸ್, ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈ ಟ್ರೈನು ಮ್ಯಾಪಲ್ಲಿ ಎಲ್ಲ ಕಡೆ ಅಡ್ಡಾಡ್ತಿರುತ್ತೆ ಗೈಸ್, ಒಂದು ಕಡೆ ಅಲ್ಲ, ಅಷ್ಟು ಎಲ್ಲ ಸೈಡು ಅಡ್ಡಾಡ್ತಿರುತ್ತೆ ಗೈಸ್. ಮತ್ತು ಟ್ರೈನ್ ಒಳಗೂ ಸಹ ನಿಮಗೆ ಅಲ್ಲಲ್ಲಿ ಈ ರೀತಿಯಾಗಿ ರೋಬೋಟ್ಗಳು ಇರ್ತವೆ ಗೈಸ್. ನೀವು ಇದು ಇಲ್ಲರೆ ಇಲ್ಲಿ ಬಂದು ಈ ರೋಬೋಟ್ ಹತ್ರ ಏನು ಮಾಡ್ಬೋದು ಅಂದರೆ ಗೈಸ್, ಇಲ್ಲಿ ನೀವೇನು ಇದು ಓಪನ್ ಅಂತ ಕಾಣ್ತಿದ್ದಿಲ್ಲ, ಇದನ್ನ ಓಪನ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ತೋರಿಸುತ್ತೆ ಗೈಸ್. ಈ ಜ್ಯೂಸಿನ ಶಾಪು ಗೈಸ್ ಇದು. ನೀವು ತಗೊಂಡು ಪರ್ಚೇಸ್ ಮಾಡಿ ಜ್ಯೂಸ್ ಆರಾಮಾಗಿ ಕುಡ್ದು ಹೋಗ್ಬೋದು ಗೈಸ್. ನೋಡ್ತಾ ಇರ್ಬೋದು ನೀವು ಇಲ್ಲಿ, ಇದು ಏನು ಯಾವ ಥರ ಜ್ಯೂಸ್ ಅಂತ ಗೊತ್ತಿಲ್ಲ ಗೈಸ್, ಕನ್ಫರ್ಮ್ ಆಗಿಲ್ಲ. ಇದರಿಂದ ಏನು ಹೆಲ್ಪ್ಫುಲ್ ಆಗುತ್ತಾ ಅಥವಾ ಏನು ಬರೀ ಬೂಸ್ಟ್ ಆಗುತ್ತಾ ಇನ್ನೂ ಕನ್ಫರ್ಮ್ ಆಗಿಲ್ಲ ಗೈಸ್. ಕನ್ಫರ್ಮ್ ಆಗ್ತಿದ್ದಂಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಇದು ಏನು ಎತ್ತ ಅಂತ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಫುಲ್ ಕನ್ಫರ್ಮೇಷನ್ ವಿಡಿಯೋ ಕೊಡ್ತೀನಿ ಗೈಸ್. ಮತ್ತು ಗೈಸ್, ಅಲ್ಲಲ್ಲಿ ಈ ರೀತಿಯ ಒಂದು ಪಜಲ್ಸ್ ಗೇಮ್ ಥರ ಇರುತ್ತೆ ಗೈಸ್. ನೀವು ಅದನ್ನೆಲ್ಲ ಗೇಮ್ನ ಫುಲ್ ಕಂಪ್ಲೀಟ್ ಮಾಡಿದ ತಕ್ಷಣ ಅಲ್ಲಿ ನಿಮ್ಗೆ ಸಹ ಲೂಟ್ ಸಿಗುತ್ತೆ ಗೈಸ್. ಮತ್ತು ನೋಡ್ತಾ ಇರ್ಬೋದು ನೀವು ಇಲ್ಲಿ ಫುಲ್ ಯಾವ ರೀತಿಯಾಗಿ ವ್ಯೂಸ್ ಇದೆ ಅಂತೇಳಿ. ಮತ್ತು ಗೈಸ್, ಟ್ರೈನ್ ಹತ್ರ ಇಲ್ಲಿ ಇಲ್ಲಂತೂ ಪಜಲ್ಸ್ ಗೇಮಿಗೆ ಏನು ಕಮ್ಮಿನೇ ಇರಲ್ಲ ಗೈಸ್. ನೋಡ್ತಾ ಇರ್ಬೋದು ನೀವು ಇಲ್ಲಿ, ಇಲ್ಲೊಂದೇನು ಓಪನ್ ಬಂತು ಗೈಸ್. ಓಪನ್ ಹೋದೆ ಇಲ್ಲೊಂದು ಟ್ರೈನ್ ಬರುತ್ತೆ ಗೈಸ್. ಟ್ರೈನ್ ಬಂದು ಇಲ್ಲೊಂದು ಡಬ್ಬಿ ಎತ್ತಿಡುತ್ತೆ ಗೈಸ್ ಡ್ರಮ್ನ. ನೋಡ್ತಾ ಇರುವಂತೆ ತಡೀರಿ, ನೀವು ತೋರಿಸ್ತಾ ಇದ್ದಿಲ್ಲಿ. ನೋಡ್ತಾ ಇರ್ಬೋದು ನೀವು ಅಲ್ಲಿ ಟ್ರೈನ್ ಒಳಗಡೆಯಿಂದ ಎತ್ತುತ್ತೆ ಗೈಸ್ ಡ್ರಮ್ನ. ಡ್ರಮ್ ಒಳಗಡೆಯಿಂದ ಎತ್ತಿ ಸೈಡಲ್ಲಿಟ್ಟು ಇಲ್ಲಿ ಸಹ ನಿಮಗೆ full level 3 helmet, level 3 vest, self aid full loot ಸಿಗುತ್ತೆ ಗೈಸ್. ಲೂಟ್ಗಂತೂ ಈ ಅಪ್ಡೇಟಲ್ಲಿ ಕಮ್ಮಿನೇ ಇಲ್ಲ ಗೈಸ್. ಈ ಹಿಂದೆ ಒಂದು ಈಗೇನು ಆಡ್ತಿದ್ವಲ್ಲ ಗೈಸ್, ಈ ಅಪ್ಡೇಟಲ್ಲಿ ಲೂಟ್ಗೆ ಸ್ವಲ್ಪ ಕಷ್ಟ ಆಗುತ್ತೆ ಗೈಸ್. ಪಕ್ಕಾ ಲ್ಯಾಂಡ್ ಆಗಲಿಲ್ಲ ಅಂದರೆ ನಮ್ಗೆ ಸ್ವಲ್ಪ ಗನ್ನಿಂದ ಅದೆಲ್ಲ ಸ್ವಲ್ಪ ಸಮಸ್ಯೆ ಆಗುತ್ತೆ ಗೈಸ್. ಬಟ್ ಈ ಸತಿ ಹಾಗೇನಿಲ್ಲ, ಮ್ಯಾಪ್ ಸ್ವಲ್ಪ ದೊಡ್ಡದಾಗೆ ಮಾಡಿದ್ದಾರೆ ಗೈಸ್. ಮತ್ತು ನೋಡ್ತಾ ಇರ್ಬೋದು ನೀವು ಇಲ್ಲಿ ಫುಲ್ ಲೂಟ್ ಸಿಗುತ್ತೆ ಗೈಸ್. ಈ ಅಪ್ಡೇಟಲ್ಲಂತೂ ನಿಮಗೆ ಯಾವುದೇ ರೀತಿಯಾದ ಲೂಟ್ಗಂತೂ ಕೊರತೆ ಇರಲ್ಲ ಗೈಸ್, ಎಷ್ಟು ಬೇಕಾದ್ರೂ ಲೂಟ್ ಮಾಡ್ಕೋಬೋದು ನೀವು. ಮತ್ತು ಗೈಸ್, ಈ ಅಪ್ಡೇಟಲ್ಲಿ ಇನ್ನೇನಪ್ಪ ಅಂದರೆ ಗೈಸ್, ಈ ರೀತಿಯಾಗಿ ಒಂದು ಸಣ್ಣದಾಗಿ ಒಂದು ಅಪ್ಡೇಟ್ ಮತ್ತೊಂದು ಫ್ಯೂಚರ್ ಬಿಟ್ಟಿದ್ದಾರೆ ಗೈಸ್. ಟೈರ್ನ ನೀವು ಮತ್ತೆ ಹಾಕೋಬೋದು ಗೈಸ್. ಟೈರ್ ಬ್ಲಾಸ್ಟ್ ಆಯ್ತು ಅಂದರೆ ನೀವು ಏನದು ಶಾಪಲ್ಲಿ ಹೋಗಿ ಪರ್ಚೇಸ್ ಮಾಡ್ಕೊಂಡು ಟೈರ್ ಸಹ ನೀವು ಚೇಂಜ್ ಮಾಡ್ಬೋದು ಗೈಸ್, ಬ್ಲಾಸ್ಟ್ ಆಗಿದ್ದರೆ, ಪಂಚರ್ ಗಿಂಚರ್ ಆಗಿದ್ದರೆ ಗೈಸ್. ಮತ್ತು ನೀವು ಇಲ್ಲಿ ನೋಡ್ತಾ ಇರ್ಬೋದು ಗೈಸ್, ನೆಕ್ಸ್ಟ್ ಅಪ್ಡೇಟಿನ ಏನಿದು ಅಬಿಲಿಟಿ ಐತಲ್ಲ ಗೈಸ್, ಫುಲ್ ಸೈಕಾಗೇ ಇದೆ ಗೈಸ್. ಮತ್ತು ಗೈಸ್, ಇನ್ನೊಂದು ವಿಷಯ ಏನಪ್ಪ ಅಂದರೆ ಈ ಅಬಿಲಿಟಿದು ಗೈಸ್, ಇದು ಅಗ್ಲ ಅಗ್ಲ ಫ್ಯೂಲ್ ಖಾಲಿ ಆಯ್ತು ಅಂದರೆ ನೀವು ಮತ್ತೆ ರೀಫಿಲ್ ಮಾಡ್ಕೊಂಡು ಮತ್ತೆ ಯೂಸ್ ಮಾಡ್ಬೋದು ಗೈಸ್. ಇದು ಅಗ್ಲೆಲ್ಲ ಫ್ಯೂಲ್ ಖಾಲಿ ಆಗ್ತಿರುತ್ತೆ ಗೈಸ್. ನೀವು ಅದೇನೋ ಇದು ಬರುತ್ತೆ ಗೈಸ್ ಫ್ಯೂಲ್ ಕ್ಯಾನಿಂದು, ಅದು ಮತ್ತೆ ನೀವು ತಗೊಂಡು ರೀಫಿಲ್ ಮಾಡ್ಕೊಂಡು ನೀವು ಮತ್ತೆ ಅದನ್ನ ಅಬಿಲಿಟಿ ಯೂಸ್ ಮಾಡ್ಕೋಬೋದು ಗೈಸ್. ಮತ್ತು ಗೈಸ್, ಯಾರು ನನ್ನ ವಿಡಿಯೋನ ಇಲ್ಲೇ ತನಕ ನೋಡಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಗೈಸ್. ಲೈಕು ಮತ್ತು ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ ಗೈಸ್. ನೀವು ಲೈಕ್ ಮತ್ತು ಕಮೆಂಟ್ ಹೊಡೆಯೋದ್ರಿಂದ ನನಗೆ ಇನ್ನೂ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ ಗೈಸ್. ಪ್ಲೀಸ್ ಲೈಕು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಗೈಸ್. ಮತ್ತು ಇನ್ನೊಂದು ವಿಷಯ ಗೈಸ್, ಈ ವಿಡಿಯೋ ಏಮ್ನ 100 ಲೈಕ್ಸ್ ಇಟ್ಟಿರ್ತೀನಿ ಗೈಸ್. ದಯವಿಟ್ಟು 100 ಲೈಕ್ನ ಕಂಪ್ಲೀಟ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಗೈಸ್. Keep watching.
ಮತ್ತು ಇನ್ನೇನು ಗೈಸ್, ನಾನೆಲ್ಲ ತೋರಿಸಿದಂಗೆ ಇನ್ನೂ ಜ್ಯೂಸು ಅವೆಲ್ಲ ಅದೇ ಗೈಸ್. ಮತ್ತು ಗೈಸ್, ಇನ್ನೊಂದು ವಿಷಯ ಏನಪ್ಪ ಅಂದರೆ ಗೈಸ್, ನೀವು ನೋಡ್ತಾ ಇರ್ಬೋದು ಇಲ್ಲಿ ಜಾಯಿಂಟ್ ಪೋರ್ಷನ್ ಅಂತೇಳಿ ಒಂದೇನೋ ಸಿಕ್ತು ನೋಡಿ ಗೈಸ್. ಇನ್ನಾದ್ರೆ ನಿನ್ನ ಏನು ಸ್ಟ್ರಕ್ಚರ್ ಆ್ಯಡ್ ಆಗಿಲ್ಲ ಗೈಸ್. ಬಟ್ ಅದರಿಂದ ವಿಶೇಷ ಏನಂದರೆ ಗೈಸ್, ನೀವು ಅದನ್ನ ಇಂಜೆಕ್ಷನ್ ಮಾಡ್ತಿದ್ದಂಗೆ ಗೈಸ್, ನೀವು ಫುಲ್ ದೊಡ್ಡದಾಗಿ ಜಾಯಿಂಟಾಗಿ ಒಂದು ವೆಹಿಕಲ್ ಆದಂಗೆ ಆಗ್ಬಿಡ್ತೀರಿ ಗೈಸ್. ವೆಹಿಕಲ್ ಎಲ್ಲ ಒಟ್ಟು ಜಾಯಿಂಟ್ ಮನುಷ್ಯ ಆಗ್ತೀರಿ ಗೈಸ್, ಅಥವಾ ದೊಡ್ಡ ಮನುಷ್ಯನ ಥರ ಕಾಣ್ತೀರ ಗೈಸ್. ಗೈಸ್, ನೀವು ಇದರಲ್ಲಿ ಏನೇನಪ್ಪ ಮಾಡ್ಬೋದಂದ್ರೆ ಗೈಸ್, ನೀವು ಜೋರಾಗಿ ಓಡೋಗ್ಬೋದು. ಮತ್ತು ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಅಬಿಲಿಟೀಸು ಇಲ್ಲಿ ಸೈಡಲ್ಲಿ ತೋರಿಸ್ತಾ ಇದೆ ಗೈಸ್. ಯಾವುದು ಏನಾದ್ರು ನನಗೂ ಗೊತ್ತಿಲ್ಲ ಗೈಸ್. ಬಟ್ ಇನ್ನು ನೆಕ್ಸ್ಟು ಯೂಸ್ ಮಾಡಿದ ತಕ್ಷಣ ನಾನು ನಿಮಗೆಲ್ಲ ಹೇಳ್ತೀನಿ ಗೈಸ್. ಸರಿ, ನಾನು ಇನ್ನೊಂದು ಸತಿ ಯೂಸ್ ಮಾಡ್ತೀನಿ, ಮಿಸ್ ಆಗಿದ್ದು ಮಾಡ್ಕೊಂಡೆ ಗೈಸ್. ಟೈಮರ್ ಇರುತ್ತೆ ಗೈಸ್. ಟೈಮರ್ ಮುಗಿದ ತಕ್ಷಣ ನೀವು ಮತ್ತೆ ಜಾಯಿಂಟ್ ಆಗ್ಬೋದು ಗೈಸ್. ಮತ್ತು ನೋಡ್ತಾ ಇರ್ಬೋದು ಗೈಸ್, ಇದೇನೈತಲ್ಲ, ಇದು ನೋಡ್ತಿದ್ರೆ ನೀವು ಮ್ಯಾಲೆ ಹೋಗಿ ಜಂಪ್ ಮಾಡ್ತೀರ ಗೈಸ್. ಜಂಪ್ ಮಾಡಿ ಆ ಪ್ಲೇಸಿಗೆ ಹೋಗ್ತೀರಿ ಗೈಸ್. ಇದು ಯಾವುದಂದ್ರೆ ರೋಬೋಟ್ ಇನ್ನೊಂದು ಇದು ಬಂದು ನೋಡಿ ಗೈಸ್, ಮಿಸೈಲ್ನ ಹಾಕೋದು. ಸೊ ಆ ರೀತಿಯಾಗಿ ಗೈಸ್. ಮತ್ತು ಗೈಸ್, ಇನ್ನೊಂದು ಏನಪ್ಪ ಅಂದರೆ ಅದರಲ್ಲಿ ಸಣ್ಣ ಪುಟ್ಟ ಇನ್ನೂ ಬೇಕಾದಷ್ಟು ಇವಿದಾವೆ ಗೈಸ್. ಯಾರು ನೋಡಿದ್ರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಗೈಸ್. ಅಪ್ಡೇಟ್ ಹೇಗೆ ಅಂತ ಕಮೆಂಟ್ ಮುಖಾಂತರ ಹೇಳೋದನ್ನು ಮಾತ್ರ ಮರಿಬೇಡಿ guys. Thank you for watching. Love you all. Bye.